ಅರ್ಥ ಅಮಿತ್ ಶಾರವರು ಚುನಾವಣೆಗೆ Eshwarappa ನಿಲ್ಲಿ ಮತ್ತು ರಾಘವೇಂದ್ರ ಸೋಲ್ಲಿ ಅನ್ನೋಂಥ ಅಭಿಪ್ರಾಯದಲ್ಲಿ ಅವರಿದ್ದಾರೆ. ಅವ್ರದ್ದು ಅಭಿಪ್ರಾಯನೂ ಇದೇನೆ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾರವ್ರದ್ದು ಯಾವ ಚುನಾವಣೆ ನಿಲ್ಲಬೇಕು ಮತ್ತು ರಾಘವೇಂದ್ರ ಸೋಲಿಸಬೇಕು ಅನ್ನೋಂಥ ಅವ್ರದ್ದು ಅಪೇಕ್ಷೆ ಇದೆ. ಹಾಗಾಗಿ ಅವರಿಗೂ ನನಗೆ ಭೇಟಿ ಆಗಲಿಲ್ಲ. ನಾನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾರವರ ಆಶೀರ್ವಾದದಿಂದ ಈ ಚುನಾವಣೆ ಸ್ಪರ್ಧೆ ಮಾಡ್ತೇನೆ, ರಾಘವೇಂದ್ರ ಸೋಲಿಸ್ತೇನೆ ಮತ್ತು ಇವರೆಲ್ಲ ನಮ್ಮ ಅಪೇಕ್ಷೆ, ಇಡೀ ರಾಜ್ಯದ ನಮ್ಮೆಲ್ಲ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಅವರ ಅಭಿಪ್ರಾಯ ತಕ್ಕಂತೆ ಚುನಾವಣೆ ಗೆದ್ದು ನರೇಂದ್ರ ಮೋದಿಯವರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡ್ತೀನಿ.
ಅಮಿತ್ ಶಾ ಅವ್ರನ್ನ ಹಂಗಾದ್ರೆ ಭೇಟಿ ಆಗಲ್ಲ ಹಂಗಾದ್ರೆ?
ಇಲ್ಲ, ಆಗಲ್ಲ,
ಸರ್, ಈಗ ರಾತ್ರಿ ಭೇಟಿ ಆಗಕ್ಕಾಗಲ್ಲ ಅಂದ್ರೆ ಅಥವಾ ನಾಳೆಗೂ ಆಗಲ್ಲ?
ಇಲ್ಲ ಇಲ್ಲ ಇಲ್ಲ. ಅದಕ್ಕೋಸ್ಕರ ನಾನು ಅವ್ರಿಗೆ ಆಫೀಸ್ಗೂ ಹೇಳಿದೆ, ನಾನು ಹೊರಡ್ತಾ ಇದ್ದೀನಿ ಅಂತ. ಆಗ್ಬೋದು ಅಂತ ಹೇಳಿದ್ರು. ಹಾಗಾಗಿ ನಾನು ಹೊರಡ್ತಾ ಇದ್ದೀನಿ.
ಸರ್, ಈಗ ಈ ಹಿಂದೆ ಕೂಡ ಕೇಳಿ ಬರ್ತಾ ಇತ್ತು Eshwarappa ಮತ್ತೆ ಯಡಿಯೂರಪ್ಪನವರ ಜಗಳ ಮತ್ತೆ ಫ್ರೆಂಡ್ಶಿಪ್, ಅದು ಹಲವಾರು ಸಂದರ್ಭಗಳಲ್ಲಿ ಅಮಿತ್ ಶಾ ಎಂಟ್ರಿ ಆದಾಗಲೇ ಅದು ಸಾಲ್ವ್ ಆಗಿದೆ ಅನ್ನುವಂಥದ್ದು.
ನೋ ನೋ ನೋ, ಇದು ನೋಡಿ, ಹಿಂದೆ ಹಿಂದುಳಿದವ್ರಿಗೆ ದಲಿತರಿಗೆ ಒಂದು ಒಳ್ಳೆ ಸಂಘಟನೆ ಬೇಕು ಅಂತ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ನಾವು ಮಾಡಿದ್ವಿ. ಕೂಡಲ ಸಂಗಮದಲ್ಲಿ ಲಕ್ಷಾಂತರ ಜನ ಸ್ವಯಂ ಪ್ರೇರಿತರಾಗಿ ಬಂದಿದ್ದರು. ಬಹಳ ದೊಡ್ಡ ಸಂಘಟನೆಯಾಗಿ ಬೆಳೀತಾ ಇತ್ತು. ಸ್ವಾಭಾವಿಕವಾಗಿ ಯಡಿಯೂರಪ್ಪನವರು ಅದಕ್ಕೆ ನೀವು ಒಳ್ಳೆ ಕೆಲಸ ಮಾಡ್ತೀಯಾ ಅಂತ ಬೆಂತಟ್ಟಬೇಕಿತ್ತು. ಅವ್ರು ಬಂದು ಅಮಿತ್ ಶಾ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ರು, ಇದು ನಿಲ್ಲಿಸಬೇಕು ಅಂತ. ಹಿಂದುಳಿದವ್ರದ್ದು ದಲಿತರು ಯಾಕೆ ನಿಲ್ಲಿಸಬೇಕು ಅಂತ ಅಮಿತ್ ಶಾನು ಕೇಳಿದ್ರು, ನಾನು ಕೇಳಿದೆ, ಅದಕ್ಕೆ ಉತ್ತರ ಇಲ್ಲ. ಕೊನೆಗೆ ಅಮಿತ್ ಶಾ ಹೇಳಿದ್ರು ಚೋಡ್ದ ಯಾರಂತ. ಮುಂಚೆಯಿಂದನೂ ಕೂಡ ನನಗೆ ಹಿರಿಯರ ಮಾತು ಕೇಳಿ ಕೇಳಿ ಅಭ್ಯಾಸ. ಹಾಗಾಗಿ ಅವ್ರ ಮಾತನ್ನು ಕೇಳಿ ನಾನು ಅವತ್ತು ಈ ಒಂದು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡನ್ನು ನಿಲ್ಲಿಸಿದ್ದೆ. ಆದರೆ ಅದು ಮುಂದುವರೆದಿದ್ದರೆ ಇವತ್ತು ಇಡೀ ರಾಜ್ಯದಲ್ಲಿ ಹಿಂದುಳಿದವರು ದಲಿತರು ನಮ್ಮ ಜೊತೆಗಿದ್ದರು. ಇವಾಗಿನ ಪರಿಸ್ಥಿತಿ ಏನಿದೆ, ಹಿಂದುಳಿದವರಿಗೆ ಕುರುಬರಿಗಿರ್ಬೋದು ಬೇರೆಯವ್ರಿಗಿರ್ಬೋದು ಸರಿಯಾದ ಒಂದು ಸೀಟು ಕೊಡೋಕ್ಕೆ ಲೋಕಸಭೆಯಲ್ಲಿ ಆಗಲಿಲ್ಲ. ಇದಕ್ಕೆ ಕಾರಣ ಈ ಒಂದು ರೀತಿಯ ಯಡಿಯೂರಪ್ಪನವರು ಅವ್ರ ಕುಟುಂಬದವರು ಈ ಹಿಂದುಳಿದವ್ರನ್ನ ಕುರುಬರನ್ನ ಮಾಡ್ತಿರೋಂಥ ತಾತ್ಸಾರ ಧೋರಣೆನ ಇಡೀ ರಾಜ್ಯ ಜನ ಗಮನಿಸ್ತಾ ಇದ್ದಾರೆ.
ಸರ್, ಈಗ ನೀವು ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ತಾ ಇಲ್ಲ, ಸೊ ಹಂಗಾಗಿ ನೀವು ಸ್ಪರ್ಧೆ ಮಾಡೋದು ನಿಶ್ಚಿತನಾ?
ನಾನು ಅಮಿತ್ ಶಾ ಭೇಟಿಯಾಗಿದ್ದರೂ ಸ್ಪರ್ಧೆ ಮಾಡ್ತಿದ್ದೆ. ಈಗಂತೂ ನೀವು ಸ್ಪಷ್ಟವಾಗಿ ನಿನ್ನೆನೂ ಹೇಳಿದ್ದೀನಿ, ನಾನು ಚುನಾವಣೆ ನಾನು ಬಂದೇ ನಿಂತೇ ನಿಲ್ತೀನಿ, ಮತ್ತು ನಾನಲ್ಲಿ ದೆಹಲಿಗೆ ಕರೆದು ನನ್ನನ್ನು ಚುನಾವಣೆ ನಿಲ್ಲಬೇಡ ಅನ್ನೋಂಥ ಒಂದು ಸೂಚನೆ ಕೊಡಬೇಡಿ ಅಂತ ಪ್ರಾರ್ಥನೆ ಮಾಡಿದೆ ನಾನು. ಅದಕ್ಕೆ ಸೂಚನೆ ಅಂತ ಅನ್ಕೋಬೇಡಪ್ಪ, ಪ್ರಾರ್ಥನೆ ಅನ್ಕೊಂಡ್ರು. ಇಲ್ಲ, ಹಿರಿಯರಿದ್ದೀರಿ ನೀವು, ನೀವು ಈ ದೇಶ ಆಳ್ತಾ ಇರೋರು, ಗೃಹಮಂತ್ರಿಗಳು ನೀವು, ನಾನು ಪ್ರಾರ್ಥನೆ ಅಂತ ಒಪ್ಪಕ್ಕಿಲ್ಲ, ಸೂಚನೆ ಅಂತ ಒಪ್ತೀನಿ, ಆದರೆ ನಂಗೆ ದಯವಿಟ್ಟು ಅಲ್ಲಿ ಒತ್ತಾಯ ಮಾಡಬೇಡಿ ಅನ್ನೋಂಥ ಮಾತನ್ನು ಹೇಳಿದಾಗ ಅವ್ರು ಆಯಿತು ಅಂತ ಹೇಳಿ ಬರಕ್ಕೆ ಹೇಳಿದರು. ನಾನು ಬಂದಿದ್ದೀನಿ. ಅದಕ್ಕೆ ಹೇಳ್ತೀನಲ್ಲ, ಯಾವ ಕಾರಣಕ್ಕೂ ಕೂಡ ಅವರು ಇವತ್ತು ನನಗೆ ಸಿಗದೇ ಇರೋದ ಕಾರಣ ಚುನಾವಣೆ ಸ್ಪರ್ಧೆ ಮಾಡಲಿ, ನಮ್ಮ ಆಶೀರ್ವಾದ ಇದೆ, ಗೆದ್ದು ಬರಲಿ, ಆ ಒಂದು ಕುಟುಂಬದ ರಾಜಕಾರಣನ ಅಂತ್ಯ ಮಾಡಲಿ ಅನ್ನೋಂಥ ಆಶೀರ್ವಾದ ಅವ್ರು ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ಸರ್, ಇಲ್ಲಿ ತನಕ ಅಂದ್ರೆ ಏನು ಅಂತಂದ್ರೆ Eshwarappa ಅವ್ರಿಗೆ ಇಷ್ಟೆಲ್ಲ ಆಗೋದು, ನಿಮ್ಮ ಮಗನಿಗೆ ಟಿಕೆಟ್ ಕೇಳೋವರೆಗೂ ಅಲ್ಲಿ Vijayendra ಆಗಿರೋದು ಅಥವಾ ಇದ್ಯಾವುದು ನೆನಪಿಲ್ವಾ ಅನ್ನುವಂಥದ್ದು ಬಿಜೆಪಿಯಲ್ಲಿ ಚರ್ಚೆ ಆಗ್ತದೆ.
Okay sir, okay sir, okay okay okay.
ಏನು ಚರ್ಚೆ ಇಲ್ಲ, ಒಂದು ಕುಟುಂಬಕ್ಕೆ ಒಂದು ಸೀಟು, ಇದು BJP policy. ನಂದೊಂದೇ ಕುಟುಂಬಕ್ಕೆ ಹೊರಗಾಕಿಡಕ್ಕೆ ಬರುತ್ತಾ?
ನಾನೇನು ಎರಡು, ನಾನು MP ಆಗಿದ್ದೆ, ನಾನು MLA ಆಗಿದ್ದೆ, ನನ್ನ ಮಗಗೂ ಕೊಡಿ ಅಂತ ಎಂದೂ ಕೇಳಿಲ್ಲ. ಯಡಿಯೂರಪ್ಪನವ್ರ ಮಗ ಒಬ್ಬ MP, ಇನ್ನೊಬ್ಬ ಮಗ MLA, ಆ MLAನ ರಾಜ್ಯ ಅಧ್ಯಕ್ಷ, ಅವ್ರಿಗೊಂದು ಭಾರತೀಯ ಜನತಾ ಪಾರ್ಟಿನಲ್ಲಿ ನೀತಿ, ನನಗೆ ಮತ್ತು ಬೇರೆ ನೀತಿನಾ? ನಮ್ಮಲ್ಲಿ ಯಾರು ಒಬ್ಬರು ಕೂಡ MLA ಇಲ್ಲ, MLC ಇಲ್ಲ, MP ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಭಾರತೀಯ ಜನತಾ ಪಾರ್ಟಿ ನೀತಿ ನಿಯಮದ ಪ್ರಕಾರನೇ ನನ್ನ ಇಡೀ ಜೀವನ ನಡ್ಕೊಂಡು ಬಂದಿರೋದು. ನನ್ನ ಸಿದ್ಧಾಂತ ಹಿಂದುತ್ವನೇ. ಹಾಗಾಗಿ ಯಾರೂ ಈ ಪ್ರಶ್ನೆ ಮಾಡೋಕ್ಕಾಗಲ್ಲ. ದಾರಿ ತಪ್ಸಂತಾರೆ ಯಾರು ಈ ಪ್ರಶ್ನೆಗಳು ಕೇಳ್ಬೋದು.